ನಮಸ್ಕಾರ ಸ್ನೇಹಿತರೆ, ಶರವೇಗದ ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇವರ ನಾಡು ಎಂದು ಪ್ರಸಿದ್ಧಿಯಾಗಿರುವ ಕರ್ನಾಟಕದ ಕರಾವಳಿ ಭಾಗವು ವಿಶೇಷವಾಗಿ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ದೈವಿಕವಾದ ವಿಷಯಗಳು ನಿಜವಾಗಿಯೂ ಕೇಳಿದರೆ ಮೈ ಜುಮ್ಮೆನಿಸುವುದು ಹಾಗೂ ಕೆಲವು ಭಯಾನಕವಾದ ವಿಷಯಗಳು ನಡೆಯುತ್ತಲೇ ಇರುತ್ತವೆ. ಇಂತಹ ವಿಷಯಗಳಲ್ಲಿ ಬ್ರಹ್ಮರಾಕ್ಷಸ ಕೂಡ ಒಂದು. ಈ ಬ್ರಹ್ಮರಾಕ್ಷಸದ ವಿಷಯದಲ್ಲಿ ಹಲವರು ಒಂದೊಂದು ರೀತಿಯ ಒಕ್ಕರಣೆಯನ್ನು ನೀಡಿದ್ದಾರೆ. ಕೆಲವರು ಇದನ್ನು ಬ್ರಾಹ್ಮಣನ ಪ್ರೇತಾತ್ಮ ಎಂದು ಹೇಳಿದರೆ, ಕೆಲವರು ಇದನ್ನು ಒಂದು ಗಣ ಎಂದು ಹೇಳುತ್ತಾರೆ. ಆದರೆ ಅವೆಲ್ಲವೂ ನಮಗೆ ಸಂಪೂರ್ಣವಾಗಿ ತಿಳಿದಿಲ್ಲ. ಆದರೆ ಇವತ್ತು ನಾನು ನೋಡಿರುವ ಬ್ರಹ್ಮರಾಕ್ಷಸನ ಬಗ್ಗೆ ಹಾಗೂ ನಮ್ಮ ಊರಿನಲ್ಲಿ ಮತ್ತು ನಮ್ಮ ಮನೆಯಲ್ಲಿ ನಡೆದ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಇಂದು ನಿಮ್ಮ ಮುಂದೆ ಹೇಳಲು ಬಯಸುತ್ತೇನೆ. ಯಾಕೆಂದರೆ ಇವು ಮುಂದಿನ ದಿನಗಳಲ್ಲಿ ಈ ಸಂಪ್ರದಾಯಗಳು ಇರುತ್ತವೋ ಬಿಡುತ್ತವೋ ಗೊತ್ತಿಲ್ಲ. ಆದರೆ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನು ತಿಳಿಸುವುದು ನಮ್ಮ ಕರ್ತವ್ಯವಾಗಿದೆ. ಒಂದು ದಿನ ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ, ಅಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಒಂದು ಮೂವತ್ತರ ನಡುವೆ ಒಂದು ಹೆಣ್ಣು ಮಗಳು ನಡೆದುಕೊಂಡು ಹೊರಟಿದ್ದಳು. ಅದೇನು ಕಾಡಿನ ಪ್ರದೇಶವಾಗಿರಲಿಲ್ಲ. ಅಲ್ಲಿಂದ ಒಂದು ನೂರು ಮೀಟರ್ ಅಂತರದಲ್ಲಿ ಮನೆಗಳಿದ್ದವು. ಆ ಜಾಗದಲ್ಲಿ ತುಂಬ ವರ್ಷದ ಹಳೆಯದೊಂದು ಅಂಗಡಿ ಕೂಡ ಇತ್ತು. ಆ ಅಂಗಡಿಯನ್ನು ಕಾರಣಾಂತರಗಳಿಂದ ಹತ್ತು ವರ್ಷದ ಹಿಂದೆ ಬಂದ್ ಮಾಡಿದ್ದರು. ಆ ಅಂಗಡಿಯ ಹಿಂದಿನ ಖಾಲಿ ಜಾಗದಲ್ಲಿ ಆ ಹೆಣ್ಣು ಮಗಳು ನಡೆದುಕೊಂಡು ಹೊರಟಿದ್ದಳು. ಆ ಹೆಣ್ಣು ಮಗಳು ಏನನ್ನೋ ನೋಡಿ ಹೆದರಿಕೊಂಡು ತುಂಬ ಕಿರ್ಚಾಡುತ್ತಾ ಅಲ್ಲಿಂದ ಸುಮಾರು ನೂರು ಮೀಟರ್ ಅಂತರದ ದೂರದಲ್ಲಿದ್ದ ಮನೆಗೆ ಓಡಿದ್ದಳು. ಆಕೆ ಮನೆಗೆ ಬರುವಷ್ಟರಲ್ಲಿ ಆಕೆಗೆ ಚಳಿ ಮತ್ತು ಜ್ವರ ಎರಡೂ ಆವರಿಸಿದ್ದವು. ಆಕೆಯನ್ನ ಮನೆಯವರು ಎಷ್ಟು ಕೇಳಿದರೂ ಅವಳು ಯಾವುದಕ್ಕೂ ಉತ್ತರಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಭಯದಿಂದ ನಡುಗುತ್ತಿದ್ದಳು.
ಆದರೆ ಆಕೆ ತಡಬಡಿಸುತ್ತಿದ್ದುದನ್ನು ಕಂಡು ಮನೆಯವರಿಗೆ ಏನೋ ಕೆಟ್ಟದ್ದನ್ನು ನೋಡಿದ್ದಾಳೆ ಎಂದು ಅನಿಸಲು ಶುರುವಾಯಿತು. ನಂತರ ಅಕ್ಕಪಕ್ಕದ ಮನೆಯವರು ಈಕೆಯ ಪರಿಸ್ಥಿತಿಯನ್ನು ಕಂಡು ಆಕೆಗೆ ಕೋಳಿಯನ್ನು ಕಡಿಯಲು ಹೇಳಿದರು. ನಂತರ ಐದು ಕೋಳಿ ಹುಂಜಗಳನ್ನು ಆಕೆಯ ಮುಂದೆ ಬಲಿ ಕೊಡಲಾಯಿತು. ನಂತರ ಸುಮಾರು ಒಂದು ಗಂಟೆಯ ನಂತರ ಆಕೆ ಸ್ವಲ್ಪ ಸಾವರಿಸಿಕೊಂಡಂತೆ ಕಂಡುಬಂದಿತ್ತು. ನಂತರ ನಡೆದ ವಿಷಯಗಳು ಏನು ಎಂದು ಕೇಳಿದಾಗ ಆಕೆ ಹೇಳಿದ ವಿಷಯಗಳನ್ನು ಕೇಳಿ ಎಲ್ಲರಿಗೂ ಭಯಭೀತಗೊಂಡಿದ್ದರು ಮತ್ತು ರೋಮಾಂಚನಕಾರಿಯಾಗಿತ್ತು. ನಾನು ನಡೆದುಕೊಂಡು ಬರುತ್ತಿದ್ದಾಗ ಆ ದಾರಿಯಲ್ಲಿ ಶಬ್ದವೊಂದು ಕೇಳುತ್ತಿತ್ತು. ನಾನು ಆ ಕಡೆಯಲ್ಲಿ ತಿರುಗಿ ನೋಡಿದಾಗ ಕಂಡಿದ್ದು ಒಂದು ವಿಕಾರ ರೂಪ. ಆ ರೂಪ ಹೇಗಿತ್ತೆಂದರೆ ಉದ್ದನೆಯ ಹಲ್ಲು ಮತ್ತು ಕೂದಲು ಭೂಮಿಯನ್ನು ತಾಕುತ್ತಿತ್ತು. ಅದರ ಕೈ ಉಗುರುಗಳು ನನ್ನ ಬೆರಳಿಗಿಂತ ಉದ್ದವಾಗಿದ್ದವು. ಕೂದಲಿನಲ್ಲಿ ಮುಚ್ಚಿಕೊಂಡಿದ್ದ ಅದರ ಮುಖವು ತುಂಬ ವಿಕಾರವಾಗಿ ಕಾಣುತ್ತಿತ್ತು. ನಂತರ ಅದು ಒಂದು ಮಗುವಿನಂತೆ ಹರಿದುಕೊಂಡು ಕೈ ಮತ್ತು ಕಾಲಿನಲ್ಲಿ ಎರಡರಲ್ಲೂ ನಡೆಯಲು ಶುರು ಮಾಡಿತ್ತು. ಅದಕ್ಕೆ ಎರಡು ಕೋರೆ ಹಲ್ಲುಗಳು ರಾಕ್ಷಸನಂತೆ ಕಂಡಿತ್ತು ಎಂದು ಆಕೆ ಹೇಳಿದಾಗ ಎಲ್ಲರೂ ಅದು ಬ್ರಹ್ಮ ರಾಕ್ಷಸನೇ ಇರಬೇಕು, ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ ಕೆಲವೊಂದು ಜಾಗದಲ್ಲಿ ಯಾರೂ ಹೋಗಬಾರದು ಎಂದು ಹಿರಿಯರು ಹೇಳುತ್ತಿದ್ದರು. ನಂತರ ಇದನ್ನೆಲ್ಲ ನೋಡಿದ ನಮಗೆ ನಾವು ನಮ್ಮ ಮನೆಗೆ ಹಿಂದಿರುಗಲು ಅದೇ ದಾರಿಯ ಮಾರ್ಗವಾಗಿತ್ತು. ನಂತರ ನಾವು ದೂರವಾದರೂ ಪರವಾಗಿಲ್ಲ ಎಂದು ಬೇರೆ ದಾರಿಯಲ್ಲಿ ಮನೆಗೆ ವಾಪಸ್ ಬಂದೆವು. ನಂತರ ಕೆಲವು ದಿನಗಳ ಕಾಲ ಆ ದಾರಿಯಲ್ಲಿ ಓಡಾಡಲೇ ಇಲ್ಲ. ಹೀಗಾಗಿ ಹಿರಿಯರು ಹೇಳುತ್ತಾರೆ, ಉರಿ ಬಿಸಿಲಿನ ಸಮಯದಲ್ಲಿ ಹೊರಗಡೆ ಒಬ್ಬಂಟಿಯಾಗಿ ಎಲ್ಲೂ ಹೋಗಬಾರದು ಎಂದು ಇನ್ನೂ ಮಾತು ಇದೆ. ನಂತರದ ದಿನಗಳಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಆಕೆಯ ದೇಹದಲ್ಲಿ ಬದಲಾವಣೆಗಳು ಆಗುತ್ತಿದ್ದವು. ಚಲನವಲನಗಳು ಸ್ವಲ್ಪ ಬದಲಾವಣೆಗಳು ಆಗುತ್ತಿದ್ದವು. ನಂತರ ಆಕೆಗೆ ಎಲ್ಲೆಲ್ಲಿಯೋ ಬ್ರಾಹ್ಮಣರಲ್ಲಿ ಪೂಜೆಯನ್ನು ಮಾಡಿಸಿ ಸ್ವಲ್ಪ ಮಟ್ಟಕ್ಕೆ ಸರಿ ಮಾಡಲಾಯಿತು. ಈ ವಿಷಯಗಳನ್ನು ನಿಮಗೆ ಹೇಳುತ್ತಿರುವಾಗ ನನಗೂ ಸಹ ಆ ದಿನಗಳ ನೆನಪಾಗಿ ಮೈಯಲ್ಲಿ ರೋಮಗಳು ನಿಂತಂಥ ಅನುಭವ ಆಗುತ್ತಿದೆ.
ನಮ್ಮ ಅಜ್ಜಿಯ ಮೈ ಮೇಲೆ ಬ್ರಹ್ಮರಾಕ್ಷಸವು ಆಕರ್ಷಣೆಯಾಗುವುದನ್ನು ನಾವು ನೋಡಿದ್ದೇವೆ. ಅದು ಬಂದಾಗ ಅವರ ಮೈಯಲ್ಲಿ ಅವರು ಮಾಡುತ್ತಿದ್ದ ಶಬ್ದಗಳು ನಮಗೆ ಭಯಭೀತಗೊಳಿಸುತ್ತಿದ್ದವು. ಆದರೆ ಅದರಿಂದ ಯಾರಿಗೂ ಕೆಡುಕಾಗಿದ್ದು ನಾನು ನೋಡಿಲ್ಲ. ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂದರೆ ಸಡನ್ನಾಗಿ ಬರುತ್ತಿತ್ತು. ಶುಭ ಕಾರ್ಯಗಳು ನಡೆಯುತ್ತಿದ್ದಾಗಲೂ ಬರುತ್ತಿತ್ತು. ಅದು ಹುಷಾರಿಲ್ಲದಾಗ ಬಂದಾಗ ಸ್ವಲ್ಪ ಸಮಯದಲ್ಲಿ ಸರಿಯಾಗುತ್ತಿತ್ತು. ಅದು ನಮ್ಮ ಮನೆಗೆ ವರವಾಗಿ ಬಂದಂತೆ ಕಂಡುಬರುತ್ತಿತ್ತು. ನಾವು ಚಿಕ್ಕವರಿದ್ದಾಗ ಅದು ದೇವರಿರಬೇಕು ಎಂದು ಭಾವಿಸಿದ್ದೆವು. ಅದಕ್ಕೆ ವರ್ಷಕ್ಕೊಮ್ಮೆ ಜಕಣಿ ಎಂದು ಮಾಡುತ್ತಿದ್ದೆವು. ಆ ದಿನ ನಮ್ಮ ಅಜ್ಜಿ ಕುಳಿತುಕೊಂಡಾಗ ಅದು ಮೈ ಮೇಲೆ ಆವರಿಸಿಕೊಳ್ಳುತ್ತಿತ್ತು. ನಂತರ ಎರಡು ಅಥವಾ ಮೂರು ಕೋಳಿ ಹುಂಜಗಳನ್ನು ಬಲಿ ಕೊಡುತ್ತಿದ್ದೆವು. ಇದನ್ನೆಲ್ಲ ನೋಡಿದಾಗ ನನಗೆ ಅನಿಸುವುದೇನೆಂದರೆ, ನಮ್ಮ ಕರಾವಳಿ ಭಾಗವು ಎಷ್ಟು ವಿಸ್ಮಯಕಾರಿ ಅಲ್ವಾ? ಆದರೆ ಇದು ಮುಂದಿನ ಪೀಳಿಗೆಗಳಲ್ಲಿ ಮುಂದುವರಿಯುತ್ತಾ ಅನ್ನೋದೇ ನನ್ನ ಅನುಮಾನವಾಗಿದೆ. ಉಳಿಯುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಇದು ಮುಂದಿನ ಪೀಳಿಗೆಗೆ ತಿಳಿಯಬೇಕಾಗಿದ್ದು ಉತ್ತಮ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆಯೂ ಸಹ ಇಂತಹ ಹತ್ತು ಹಲವು ವಿಸ್ಮಯಕಾರಿ ವಿಡಿಯೋಗಳನ್ನು ನೀವು ಪ್ರೋತ್ಸಾಹಿಸಿದಂತಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನೋ ಭವಂತು.